ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಗ್ರಾಮಾಂತರ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ ರಾಮದುರ್ಗ ಮಂಡಲದ ವತಿಯಿಂದ ಪಾಕಿಸ್ತಾನದೊಂದಿಗೆ 1999ರ ಕಾರ್ಗಿಲ್ ಯುದ್ಧದಲ್ಲಿ ಭಾರತವು ಗೆಲುವು ಸಾಧಿಸಿದ ದಿನವಿದು. ಈ ದಿನದಂದು ಸೈನಿಕರಿಗೆ ವಿಶೇಷವಾಗಿ ಗೌರವಿಸಿ ಅವರನ್ನ ಸನ್ಮಾನಿಸುವ ಮೂಲಕ ಕಾರ್ಗಿಲ್ ವಿಜಯೋತ್ಸವವು ಅತಿ ಯಶಸ್ವಿಯಾಗಿ ಜರುಗಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಸೈನಿಕರಾದ ಶ್ರೀ ಮಾಲಿಂಗಪ್ಪ ಕೃಷ್ಣಗೌಡರ್, ಗಂಗಪ್ಪ ನಾಡಗೌಡರ್, ಲಿಂಗರಾಜ್ ನಾಗನೂರ್, ಮಲ್ಲಿಕಾರ್ಜುನ್ ಬಾವಿಕಟ್ಟಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾಗಿ ಈರನ್ಗೌಡ ಹೊಸಗೌಡರ್, ಸಿದ್ದು ಗುಡೇನವರ್, ದ್ಯಾವಪ್ಪ ಬೆಳವಡಿ, ಜನಕರೆಡ್ಡಿ ಹಕಾಟಿ, ಸಿಎಸ್ ಹಿರೇಮಠ್, ಪ್ರಕಾಶ್ ಮೆಟ್ಟಿನ್, ಬಾಬುರೆಡ್ಡಿ ಹೆಬ್ಬಳ್ಳಿ, ಅಪ್ಪನಗೌಡ ಪಾಟೀಲ್, ಸುಮಿತ್ರಾ ಹನಮನೇರಿ, ಗಣೇಶ್ ಏನಿ, ಭೀಮಪ್ಪ ಜಂಜೇಲಿ, ತಿಪ್ಪಣ್ಣ ಕಂಬಳಿ, ಮಹಾಶಕ್ತಿ ಕೇಂದ್ರ ಹಾಗೂ ಶಕ್ತಿ ಕೇಂದ್ರ ಪ್ರಮುಖರು, ಮನ್ ಕಿ ಬಾತ್ ಪ್ರಮುಖರು, ಕಾರ್ಯಕರ್ತರು ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸ್ಟಾಕ್ ಮಾಡ್ತೀವಿ ನಾವು OP ಇದ್ರಾಗ LC. LC ಅಂದ್ರೆ ಏನು? Line of control. ಅಲ್ಲಿ ನೈ ಹೆಂಗಿರುತ್ತಂದ್ರೆ ಈಗೇನು ಗಿಡ ಈಗ ಹೊರಗೆ ಅಳಗಾಡಕತ್ತಾವ, ಹಿಂಗೆ ಅಳಗಾಡೋ ಪರಿಸ್ಥಿತಿ ಇಲ್ಲ. ಟೋಟಲ್ ಆಗಿ ನವಂಬರ್ದಾಗ ಹೋದೇವು ಅಂದ್ರೆ ಏಪ್ರಿಲ್ ಮೇಲೆ ಇಳಿಬೇಕು ನಾವು ಕೆಳಗೆ. ಒಂದು ನೀರಿನ ವ್ಯವಸ್ಥೆ ಇಲ್ಲ. ನಿಜವಾಗಿ ಹೇಳ್ತೀನಿ ನಾನು, ಟೋಟಲ್ ಆಗಿ ಬರ್ಫ್ ಕಡ್ಕಡ್ದು ಸರ್ಕಿಲ್ ಕಡ್ಕಡ್ದು ದರ ತುಂಬ 24 ತಾಸು 24x7 ಅಂತಲ್ಲ, 24 ತಾಸು ಸ್ಟೋವ್ ಇರ್ತಿತ್ತು. ಕೆರೋಸಿನ್ ಸುಮ್ಮನೆ ನಿಂತು ಅದೇ ಬರ್ಫ್ನ ಹಾಕೋದು, ಅದೇ ಬರ್ಫ್ನಾಗ ಎಲ್ಲರೂ ತಿಂಗಳ 2 ತಿಂಗಳ 3 ತಿಂಗಳು ಕೆಲಸ ಮಾಡಿದ್ರೆ ನಾನಾ ಉಪಾಯ ಮಾಡೋ 15 ದಿನಕ್ಕೊಮ್ಮೆ. ನನಗೆ ಇವತ್ತಾದ್ರೂ ನೆನಪಾಯ್ತು. ಮತ್ತೇನು ಇದಕ್ಕೆ ಹೋಗಾರಲ್ಲ, ಏನು ಗರಿಸರಿಗೆ ಹೋಗಾರಲ್ಲ, 3 ತಿಂಗಳ ಮಟ್ಟ ಶೇವಿಂಗ್ ಮಾಡಂಗಿಲ್ಲ, ಜಳಕನೂ ಮಾಡಂಗಿಲ್ಲ. ಬರೀ ಮುಂಗಾಲ ಎಷ್ಟ ತೊಳೆದು ಓನ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಈಗ ಏನೆಲ್ಲ ಕಾಜು ಖಜೂರ ಬದಾಮ್ ಕಿಸ್ಮಿಸ್ ಇಂಥೆಲ್ಲ ಸಿಗ್ತಾವಲ್ಲ, ಇಂಥವು ತಿನ್ಕೋತ ಜೀವನ ಕಳಿಬೇಕು. ಅಷ್ಟು ಕಠಿಣ ಶ್ರಮ ಪರಿಶ್ರಮ ಇರ್ತೈತಿ. ಅಂಥದ್ರಾಗ ಈಗಿನಂತ ಈಗ ಪ್ರಧಾನ ಇದಾರಲ್ಲ, ಈಗೆಲ್ಲ ನೋಡಿ ಹೋಗೋರಿಗೆ ಎಷ್ಟು ಸುವಿಧೆ ಐತೆ ಅಂತಂದ್ರೆ ಆಟೋಮೆಟಿಕ್ 8-10 ತಾಸ್ನಾಗ ಅಂತ ಮೇರೆ 4 4 5 ದಿನ ಮುಟ್ಬಿಡ್ತಾರೆ. ನಾವೆಲ್ಲ ಆಟೋಮೆಟಿಕ್ ಟ್ರೈನಾಗ ಹೋಗ್ತಿದ್ವಿ, ಟ್ರೈನಾಗ ಹೋಗ್ತಿದ್ವಿ. ಇಷ್ಟು ಸುವಿಧೆ ನಮ್ಮ ಭಾರತ ಸೇನಾಗ ಯಾವಾಗೂ ಸಿಕ್ಕಿಲ್ಲ. ನಮ್ಮ ಬುಲೆಟ್ ಪ್ರೂಫ್ ಎಲ್ಲ ಅವತ್ತಿನ 25 ಕೆಜಿ ವಜನ್ ಇತ್ತು, ಭಯಂಕರ ತ್ರಾಸ ಆಗಿತ್ತು ನಮ್ಗೆ. ಅಂತ ನವೆಂಬರ್ ಡಿಸೆಂಬರ್ ತಿಂಗಳದಾಗ ಬುಲೆಟ್ ಪ್ರೂಫ್ ಹೆಲ್ಮೆಟ್ ನಮ್ಮ ಈಗ ಇದೇನೈತೆ ನಿಮ್ಮ ಮುಂದೆ SLR ಅಂತ ಇದು ಹೊತ್ಕೊಂಡು ಹೇಳ್ಬೇಕಂತಂದ್ರೆ ಡಿಸೆಂಬರ್ ತಿಂಗಳದಾಗ 2 3 3 ಸಾಕ್ಸ್ ಹಾಕೊಂಡ್ರೆ ಬೆವರು ಬರ್ತಿತ್ತು ನಮ್ಗೆ. ಯಾಕಂದ್ರೆ ಟೋಟಲ್ ಆಗಿ ಎಲ್ಲ ಏನೋ ಮಾಡ್ಬೇಕಂದ್ರೆ ನೈಟ ಮಾಡೋದು, ನಡೆಯುವ ಗಾಡಿ ಗೋಡಿ ಏನಿಲ್ಲ, ಇಲ್ಲ ನಾವು ಒಟ್ಟ ಪೈದಲ ನಡ್ಕೊಂತ ಹೋಗೋದು. ಎಲ್ಲೇ ಹೋಗಿ ಆದ್ರೂ ಕಬ್ಜಾ ಮಾಡ್ಕೊಂಡು ಹೇಳಿದ್ರೆ ಅವರಿಂದ ಪಾಡಿ ಮೇಲೆ ಅವ್ರು ಹೋಗಿ ಕುಂತಾಗ ಹಿಂದಿನ ರಾಸ್ತಾ ಅಂತಂದ್ರೆ ಹಿಂದಿನ ರಾಸ್ತಾ ಅಂದ್ರೆ ಅವ್ರು ಯಾರಿಗೂ ಗೊತ್ತಾಗಲಿಲ್ಲ. ಹಂಗೆ ಯಾವಾಗಲೂ ಹಿಂಗೆ ಸ್ಟಡಿ ಹಿಂಗೆ ಹಿಂಗೆ ಹೋಗಕ್ ಆಗಂಗಿಲ್ಲ. ಅಲ್ಲಿ ಪಾಡ್ಯಾಗ ಯಾವಾಗಲೂ ಹಿಂಗೆ ಹೋಗ್ಬೇಕು, ನಾವು ಹಿಂಗೆ ಹೋಗ್ಬೇಕು, ಹಿಂಗೆ ಬರ್ಬೇಕು. ಎಕ್ಸಾಂಪಲ್ ಮುಳು ರಸ್ತಾ ಇತ್ತ, ಅದೇ ಟೈಪ್ ಹಿಂಗೆ ಹೋಗಿ ಹಿಂಗೆ ಹೋಗಿ ಹೋಗ್ಬೇಕಂದ್ರೆ ನಡ್ಕೊಂತಾನೆ ಹೋಗ್ಬೇಕು. ನಮ್ಮ ಬಂದೂಕಾರಿಗಳು ನಂದು 120 mm round mortar M50 artillery. Artillery ಅಂದ್ರೆ ತೋಪ್ಖಾನ. ಇಂಡಿಯನ್ ಆರ್ಮಿ ಒಳಗಂದ್ರೆ ಆರ್ಟಿಲರಿ ಟೋಟಲ್ ಆಗಿ ಗನ್ನಿನ ವ್ಯವಸ್ಥೆ. ನಾನು ಗನ್ನರ್ನ ಇದ್ನಿ. ಗನ್ನರ್ ಹವಾಲ್ದಾರ್ ಇದ್ದಾಗ 7.5 ಕಿಲೋಮೀಟರ್ ನೀರೆಷ್ಟು ಹೋಗಿ ನಾವು ಫೈರಿಂಗ್ ಮಾಡೀನಿ. ನಾನು ನಿಮ್ಗೆ ನನ್ನ ಇದ್ರ ಮೇಲೆ ಇಟ್ಕೊಂಡು ಹೇಳ್ತೀನಿ, ದೇವ್ರ ಕೃಪೆಯಿಂದ ಎಲ್ಲ ಥರದಿಂದ ಒಳ್ಳೆಯದಾಗಿ ಬಂದೀವಿ. ಆದ್ರೆ ಓ ಪರಾಕ್ರಮ್ ನಾಲ್ಕು ಲಡಾಯಿ ನಾನು ಅಟೆಂಡ್ ಮಾಡಿ, ಓ ಪರಾಕ್ರಮ್, ಓ ವಿಜಯ್, ಓ ಕಾರ್ಗಿಲ್ ಮತ್ತು ಓ ವಿಜಯೋತ್ಸವ, ಇವನ್ನೆಲ್ಲ ಮಾಡಿದಾಗ ಅಲ್ಲಿಂದ ಟೈಮ್ದಾಗ ಹೋದಾಗ ಬೆಳಿಗ್ಗೆ ರಾತ್ರಿ 10, 10:30, 11 ಗಂಟೆಗೆ ನಾವು ಮಲ್ಕೋಬೇಕಂತ.
हे भारत भाग्य विधाता, पंजाब सिंधु गुजरात मराठा द्राविड उत्कल गंगा, विंध्य हिमाचल यमुना गंगा, उच्छल जलधि तरंगा, तव शुभ नामे जाहे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे। बोलो भारत माता की।